ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manus Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತೊಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬಂದಿದ್ದೀನಿ. ಹೆಲ್ದಿ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತು ನಾನು ಬಂದಿರೋದು ಹುಣಸ್ನಹಳ್ಳಿಗೆ. ನಮ್ಮ ರಾಮನಗರದಿಂದ ಸ್ವಲ್ಪನೇ ದೂರದ ಅಂತರದಲ್ಲಿರುವಂತಹ ಹುಣಸ್ನಹಳ್ಳಿ. ಇದೊಂದು ಹಳ್ಳಿ. ಹಳ್ಳಿಲಿರುವಂತಹ ಒಂದು ಆಯಿಲ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಇಲ್ಲಿ ಆರ್ಗ್ಯಾನಿಕ್ಕಾಗಿ ನಮಗೆ ಸಿಗುವಂಥ ಒಂದು ಆಯಿಲ್ ಬಗ್ಗೆ ನಾನು ಇವತ್ತು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಕೊಬ್ಬರಿ ಇತ್ತು, ಅದನ್ನು ಎಣ್ಣೆ ಮಾಡಿಸ್ಕೊಳ್ಳೋಣ ಅಂತೇಳಿ ರಿಸರ್ಚ್ ಮಾಡಿದಾಗ ನಮಗಿಲ್ಲೊಂದು ಗಾಣದಲ್ಲಿ ಏನು ಸಿಗುತ್ತೆ ಎಣ್ಣೆ, ಸೇಮ್ ಅದೇ ಎಣ್ಣೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇಲ್ಲಿ ನಮಗೆ ಸಿಗುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ನಮ್ಮ ಹತ್ರ ಇರುವಂತಹ ಕೊಬ್ಬರಿನ ತೊಗೊಂಡು ನಾವಿಲ್ಲಿ ಬಂದಿದ್ದೀವಿ. ಇಲ್ಲ ಸುತ್ತಿನ ವಾತಾವರಣ ತುಂಬ ಚೆನ್ನಾಗಿದೆ. ತೋಟದಲ್ಲಿರುವಂತಹ ಈ ಫ್ಯಾಕ್ಟ್ರಿಗೆ ನಾವು ಬಂದ್ವಿ. ಇಲ್ಲಿ ನಾವೇ ಕಾಳುಗಳನ್ನ ತೊಗೊಂಡು, ಕಡಲೆ ಬೀಜ ಈ ಥರದ್ದೆಲ್ಲ ತೊಗೊಂಡು ಮಾಡಿಸ್ಕೊಬೋದು, ಎಣ್ಣೆ ಮಾಡಿಸ್ಕೊಬೋದು, ಅಥವಾ ಅಲ್ಲೇ ಕೂಡ ನಾವು ಪರ್ಚೇಸ್ ಮಾಡ್ಕೋತಾ ಬರ್ಬೋದು. ಬನ್ನಿ ಒಳಗೋಗೋಣ, ಹೇಗಿದೆ ಈ ಫ್ಯಾಕ್ಟ್ರಿ ಎಲ್ಲ ಒಳಗಡೆ ಎಲ್ಲ ಹೇಗಿದೆ ಏನು ಎತ್ತ ಅಂತೆಲ್ಲ ನೋಡೋಣ. ನಾನು ಫಸ್ಟ್ ಬರ್ತಿದ್ದಂಗೆ ನೋಡಿದ್ದು ಈ ಮಿಷಿನ್. ಈ ಮಿಷಿನ್ ಹೇಗಿದೆ, ಗಾಣದ ಎಣ್ಣೆ ಥರನೇ ಕೊಡ್ತೀನಿ ಅಂದ್ರಲ್ಲ, ಅದು ಹೇಗಿದೆ ಅಂತ ಇಲ್ಲಿ ನೋಡ್ಬೋದು ನೀವು. ಕಲ್ಲು ಮತ್ತು ಈ ರುಬ್ಬೋ ಅಂಥದ್ದು ಮರ ಇದೆ. ಮರ ಮತ್ತು ಕಲ್ಲಿಂದನೇ ರುಬ್ಬೋದ್ರಿಂದ ಈ ಗಾಣದಲ್ಲೂ ಕೂಡ ಇದೇ ಮೆಥಡ್ ಇರುತ್ತೆ. ಕಲ್ಲಿರುತ್ತೆ, ಕಲ್ಲು ಮತ್ತು ಮರದಿಂದನೇ ಅಲ್ಲಿ ರುಬ್ಬೋದ್ರಿಂದ ಈ ಗಾಣದಲ್ಲಿ ಏನು ಎಣ್ಣೆ ಸಿಗುತ್ತೆ ನಮಗೆ ಕೋಲ್ಡ್ ಪ್ರೆಸ್ಡ್ ಆಯಿಲು, ಅದೇ ಥರ ಸೇಮ್ ಮೆಥಡ್ ಇರುತ್ತೆ. ಬಟ್ ಅಲ್ಲಿ ಎತ್ತುಗಳನ್ನ ಉಪಯೋಗಿಸ್ಕೊಂಡು ಎಣ್ಣೆ ತೆಗಿತಾ ಇರ್ತಾರೆ. ಇಲ್ಲಿ ಮಿಷಿನ್ನ ಉಪಯೋಗಿಸಿರ್ತಾರೆ. ಎತ್ತುಗಳಿಗೆ ತೊಂದರೆ ಕೊಡಬಾರ್ದು, ಅದಕ್ಕೆ ಹಿಂಸೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಇಲ್ಲಿ ನಾವು ಮಿಷಿನ್ನ ಉಪಯೋಗಿಸಿದ್ದೀವಿ ಅಂತ ನಮಗೆ ಹೇಳಿದ್ರು ಇವರು. ಈ ಥರ ಉಪಯೋಗಿಸ್ಕೊಂಡು ಇಲ್ಲಿ ಎಣ್ಣೆನ ತೆಗೆಯುವಂಥದ್ದು. ನಾವಿಲ್ಲಿ ಕೊಬ್ಬರಿನ ತೊಗೊಂಡೋಗಿದ್ವಿ. ಇದು ನಮ್ಮದೇ ಕೊಬ್ಬರಿ ಹಾಕಿ ಇವಾಗ ಎಣ್ಣೆ ತೆಗಿತಿದ್ದಾರೆ. ತುಂಬ ಬೇಗನೆ ಎಣ್ಣೆ ಬರುತ್ತೆ. ನಾನು ಅದು ಅಂದ್ಕೊಂಡೆ ತುಂಬ ಬಿಸಿ ಆಗಿಬಿಡ್ಬೋದು ಎಣ್ಣೆ. ಮಿಷಿನರೀಸ್ಗಳಲ್ಲಿ ಹಾಕಿದಾಗ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಬರಲ್ಲ, ತುಂಬ ಬಿಸಿಯಾಗಿ ಅದರಲ್ಲಿರುವಂಥ ನ್ಯೂಟ್ರಿಷನ್ಸ್ ಎಲ್ಲ ಹಾಳಾಗುತ್ತೆ ಅಂತ ಅಂದ್ಕೊಂಡು ನಾನು ನೋಡಿದೆ. ಬಟ್ ಎಣ್ಣೆ ಬಿಸಿ ಆಗಿಲ್ಲ. ಸೇಮ್ ನಾವು ಗಾಣದಲ್ಲಿ ಏನು ಎಣ್ಣೆ ಬರುತ್ತೆ ಆ ಎಣ್ಣೆ ಥರ ಬರುತ್ತೆ. ನೋಡಿ ಇವಾಗ ಎಣ್ಣೆ ಬರ್ತಿದೆ. ನಾವು ಎಲ್ಲಿ ತೊಗೊಂಡೋಗಿರೋದು ಕೊಬ್ಬರಿ ತುಂಬ ಒಣಗಿಬಿಟ್ಟಿತ್ತು. ಜಾಸ್ತಿ ಒಣಗಬಾರ್ದಂತೆ, ಮೀಡಿಯಮಾಗಿ ಒಣಗಿರಬೇಕು. ತುಂಬ ಜಾಸ್ತಿ ಒಣಗಿದ್ರೆ ಎಣ್ಣೆ ನೋಡಿ ಈ ಕಲರ್ ಕೆಂಪಗೆ ಬರ್ತಿದೆ ಎಣ್ಣೆ. ನೀವು ಜಾಸ್ತಿ ಒಣಗಿಸ್ಲಿಲ್ಲ ಅಂದರೆ ಎಣ್ಣೆ ತುಂಬ ಎಳ್ನೀರು ಥರ ಬರ್ತಿತ್ತು. ನೀವು ಜಾಸ್ತಿ ಒಣಗಿಸಿದ್ದೀರ, ಅದಕ್ಕೆ ಎಣ್ಣೆ ಕಲರ್ ಈ ಥರ ಬರ್ತಿದೆ. ಬಟ್ ಇದು ನೀಟಾಗಿ ಒಂದು ವಾರ ನೀವು ಹೀಗೆ ಇಟ್ಬಿಟ್ರೆ ಫಿಲ್ಟ್ರಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನೋಡೋಣ ಅಂತೇಳಿ ಈ ಎಣ್ಣೆನೆಲ್ಲ ತೆಗೆಸ್ಕೊಂಡು ಬಂದ್ವಿ ನಾವು. ಸುಮಾರು ನಾವು ಒಂದು 12ರಿಂದ 13 ಕೆ ಜಿಯಷ್ಟು ಕೊಬ್ಬರಿ ಇತ್ತು ನಮ್ಮ ಹತ್ರ. ನಮ್ಮದು ಆ 5 ಕೆ ಜಿಯಷ್ಟು ಎಣ್ಣೆ ಬಂದಿದೆ, 5-6 ಕೆ ಜಿಯಷ್ಟು ಬಂದಿದೆ ಎಣ್ಣೆ ಹೆಚ್ಚು ಕಡಿಮೆ. 5-6 ಕೆ ಜಿ ಇನ್ನೂ 4 ಕೆ ಜಿಯಷ್ಟು ಎಣ್ಣೆ ಬರೋದಂತೆ. ಬಟ್ ಜಾಸ್ತಿ ನಾವು ಒಣಗಿಸಿರೋದ್ರಿಂದ ಎಣ್ಣೆ ಎಲ್ಲ ಡ್ರೈ ಆಗಿದೆ. ತುಂಬ ಇನ್ನೊಂದು ಸಲ ತೊಗೊಬಂದಾಗ ಜಾಸ್ತಿ ಒಣಗಿಸ್ಬೇಡಿ, ಮೀಡಿಯಮಾಗಿ ಒಣಗಿಸ್ಕೊಂಡು ತೊಗೊಬನ್ನಿ ಅಂತ ಇಲ್ಲಿ ಹೇಳಿದ್ರು. ನೋಡಿ ಈ ರೀತಿ ಎಣ್ಣೆ ಬರ್ತಿದೆ, ತುಂಬ ಬೇಗ ಆಗುತ್ತೆ. ನಾವು ಗಾಣಕ್ಕೆ ತೊಗೊಂಡ್ರೆ ಸುಮಾರು ಹೊತ್ತುಗಳು ನಾವು ಕಾಯಬೇಕಾಗತ್ತೆ. ಮತ್ತು ಅಲ್ಲಿ ಎತ್ತುಗಳಿಗೂ ಕೂಡ ತುಂಬ ಹಿಂಸೆ ಆಗುತ್ತೆ. ಬಟ್ ಇಲ್ಲಿ ಎತ್ತಿಗೆ ಯಾವುದೇ ರೀತಿ ಹಿಂಸೆ ಕೊಡ್ದೇ ಮಿಷಿನರೀಸ್ನ ಉಪಯೋಗಿಸ್ಕೊಂಡು ಗಾಣದಲ್ಲಿ ಏನು ಸಿಗುತ್ತೆ ಕೋಲ್ಡ್ ಪ್ರೆಸ್ಡ್ ಆಯಿಲ್, ಅದೇ ಥರ ಆಯಿಲ್ ನಮಗೆ ಇಲ್ಲಿ ಪ್ರೊಸೆಸ್ ಆಗಿ ಬರುತ್ತೆ ಎಣ್ಣೆ. ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ನಮ್ಮ ಕೊಬ್ಬರಿ ಎಷ್ಟು ನೀಟಾಗಿ ರುಬ್ತಾ ಇದೆ. ನಾನು ಅವಾಗ ಇದನ್ನು ರುಬ್ಬೇಕಾದ್ರೆ ಅಲ್ಲಿ ಅವರು ಅಲ್ಲಿನ ಪ್ರೊಪ್ರೈಟರ್ನ ಒಬ್ಬರನ್ನ ಮಾತಾಡ್ಸೋಣ ಅಂತ ಅಂದ್ಕೊಂಡೆ. ಇಲ್ಲಿ ಇದ್ರ ಬಗ್ಗೆ, ಇಲ್ಲಿ ಏನೇನೆಲ್ಲ ಎಣ್ಣೆ ತಯಾರಿಸ್ತಾರೆ, ಇದನ್ನು ಯಾವಾಗ ಶುರು ಮಾಡಿದ್ರು, ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಬೇಕು ಅನ್ನಿಸ್ತು. ಹಾಗಾಗಿ ಅವ್ರನ್ನ ಮಾತಾಡ್ಸೋಣ ಅಂತ ಹೇಳಿ ಈ ಎಣ್ಣೆ ತೆಗಿತಾ ಇರೋದನ್ನ ತೆಗಿತಾ ಇರಿ, ನಮ್ಮದು ಇದೆಲ್ಲ ಮುಗಿಯೋ ಅಷ್ಟರಲ್ಲಿ ನಾನು ಅವ್ರನ್ನ ಮಾತಾಡ್ಸಿ ಬರ್ತೀನಿ ಅಂತ ಹೇಳಿ ಅವ್ರ ಹತ್ರ ಹೊರಟೆ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬರ್ತಿದೆ ಅಂತ ಹೇಳಿ. ಇದಿನ್ನೂ ಜಾಸ್ತಿ ಎಣ್ಣೆ ಬರ್ತಿತ್ತಂತೆ, ಬಟ್ ನಾವು ಜಾಸ್ತಿ ಒಣಗಿಸಿರೋದ್ರಿಂದ ಎಣ್ಣೆ ಸ್ವಲ್ಪ ಕಡಿಮೆ ಬಂದಿದೆ. ನೋಡಿ, ಈ ಫ್ಯಾಕ್ಟ್ರಿ ಒಳಗಡೆ ಈ ರೀತಿ ಇದೆ. ತುಂಬ ಮಿಷಿನರೀಸ್ ಇದೆ. ಪ್ಯಾಕಿಂಗ್ ಆಗಿರ್ಬೋದು, ಬಾಟಲ್ನ ಫಿಲ್ ಮಾಡೋದಕ್ಕೆ, ಸೀಲ್ ಮಾಡೋದಕ್ಕೆ ಎಲ್ಲ ಥರನೂ ಕೂಡ ಒಂದೊಂದು ಮಿಷಿನ್ ಇಲ್ಲಿದೆ.
1.5 ವರ್ಷ ಆಯಿತು ಆರ್ಗಾನಿಕ್ ಆಯಿಲ್ ಸ್ಟಾರ್ಟ್ ಮಾಡಿ.
ಸರ್, ಫಸ್ಟ್ ನಿಮ್ಮ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು.
ಹಾಂ ಹಾಂ
ನಾವು ಆ್ಯಕ್ಚುಲಿ ಗುತ್ತಿಗೆದಾರರು, ಕಾಂಟ್ರಾಕ್ಟ್ರು ನಾವು.
ಹಾಂ ಹಾಂ
ನಾವು ಯಾರೋ ಒಬ್ಬರು ಹಿಂಗೆ ಆ ಒಂದು ಇನ್ನೊಂದು ಕಾನ್ಸೆಪ್ಟ್ ಆರ್ಗಾನಿಕ್ ಆಯಿಲು ನ್ಯಾಚುರಲ್ ಆಗಿ ಮಾಡಬೇಕು ಅಂತ ಹೇಳಿದಾಗ ನಾವೊಂದು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಅವರು ಇನ್ಸ್ಪಿರೇಷನ್ ಮೇಲೆ CFTRI Mysuru ಇದ್ದಾರಲ್ಲ, ಅಲ್ಲಿ ಸೈಂಟಿಸ್ಟ್ ಅವರು.
ಹಾಂ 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 ಓಕೆ.
ಅವರು ನನಗೆ ಅವರು ಹೇಳಿದ್ದು ಒಂದು ನ್ಯಾಚುರಲ್ ಆಗಿರೋ ಆಯಿಲ್ ಕೊಡೋಣ, ಒಂದು ಸ್ಟಾರ್ಟ್ ಮಾಡಿ ಅಂತ ಅಂದ್ಬಿಟ್ಟು, ಹಂಗಾಗ್ಬಿಟ್ಟು ಒಂದು ಸ್ಟಾರ್ಟ್ ಮಾಡಿದ್ವಿ.
ಹಾಂ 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 ಹಾಂ
ಗಾಣದ ಎಣ್ಣೆ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ.
ಎಷ್ಟು ವರ್ಷ ಆಯಿತು ಸರ್ ಶುರು ಮಾಡಿ?
1.5 years ಆಯಿತು.
1.5 year. Okay. ಹಾಂ
ನ್ಯಾಚುರಲ್ ಆಯಿಲ್ ಅದು. ಆ ಕೋಲ್ಡ್ ಪ್ರೆಸ್ ಏನು ಬರುತ್ತೆ ಗಾಣದ ಎಣ್ಣೆ, ಅದೇ ನ್ಯಾಚುರಲ್ ಆಗಿ ಬರುತ್ತೆ ಇದು ಆಯಿಲು.
ಹಾಂ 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 ಹ್ಞೂ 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 ಹ್ಞೂ
ಆ ಬೇರೆ ಆಯಿಲ್ಗೂ ಈ ಆಯಿಲ್ಗೂ ಏನು ಡಿಫ್ರೆನ್ಸ್ ಅಂದರೆ, ಅದರಲ್ಲಿ paraffin oil, white oil mix ಮಾಡ್ತಾರೆ.
okay. White oil. Okay. ಹಾಂ.
ಇದರಲ್ಲಿ ಪ್ಯೂರ್ ಆಯಿಲು, ಅದರಿಂದ ಯಾವುದೇ ತೊಂದರೆ ಏನಿಲ್ಲ.
ಹ್ಞೂ.
ಈಗ ಗೊತ್ತಿರ್ಬೋದು ನಿಮಗೆ, ಈ ಚಿಕ್ಕ ಚಿಕ್ಕ ಹೆಣ್ಮಕ್ಳುಗಳಲ್ಲಿ ಬೇಗ ಮೆಚ್ಯೂರ್ಡ್ ಆಗೋದು, ಕ್ಯಾನ್ಸರು, ಹಾರ್ಟ್ ಅಟ್ಯಾಕು, ಆಮೇಲೆ ಮೂಳೆಗಳು ಎಲ್ಲ ನೋವು, ಇವೆಲ್ಲ ಯಾಕೆ ಬರ್ತಾ ಇದೆ ಅಂದರೆ ಪ್ಯಾರಾಫಿನ್ ಪೆಟ್ರೋಲ್ನ ನಾವು ಡೈರೆಕ್ಟಾಗಿ ಸೇವನೆ
ಹೌದೌದು ಹೌದೌದೌದು ಸರ್. ಹೌದು ಸರ್. ಹೌದು ಹೌದು. ಪೆಟ್ರೋಲಿಯಂ ಪ್ರಾಡಕ್ಟ್ ಅದನ್ನು ಡೈರೆಕ್ಟ್ ಬಳಸ್ತಾ ಇದ್ದೀವಿ ತುಂಬ. ಅದೇ ಹಿಂದಿನ ಕಾಲದಲ್ಲೆಲ್ಲ ಈ ಎಣ್ಣೆ ಬಳಸ್ತಾ ಇರೋದ್ರಿಂದ ತುಂಬ ಗಟ್ಟಿಮುಟ್ಟಾಗಿದ್ದರು.
ಎಲ್ಲ ಗಟ್ಟುಮುಟ್ಟಾಗಿದ್ರು. ಈಗ ಅದೇ ಥರ ಒಂದು ಕಾನ್ಸೆಪ್ಟ್ ಇವಾಗ ಏನಾಗಿದೆ, ನಾವು ಅದು ಸೇಮ್ ವುಡ್ಡು ಮತ್ತು ಸ್ಟೋನಲ್ಲೇ ನಾವು ಮಾಡ್ತಾಯಿದ್ದೀವಿ, ನ್ಯಾಚುರಲಾಗಿ ಬರ್ತಾಯಿದೆ.
ಇವಾಗ ಹ್ಞೂ ಹ್ಞೂ ಹ್ಞೂ
ಈಗ ರೇಟ್ ಜಾಸ್ತಿ ಅಂತಾರೆ ಜನ.
ಹೌದು
ಯಾಕೆ ಅಂದರೆ ಈಗ 3 kgಗೆ 1 ಲೀಟ್ರ್ ಎಣ್ಣೆ ಬರುತ್ತೆ.
ಹೌದು.
ಈಗ 3 kg ಇವತ್ತು ನೀವು 1 kg ಕಡಲೆಕಾಯಿ, 1 kg ಅಲ್ಲ, 1 kg ಕಡಲೆಕಾಯಿ ಬೀಜ ಇವತ್ತು ಎಷ್ಟಿದೆ ಮಾರ್ಕೆಟಲ್ಲಿ?
3 kg 200 ರೂಪಾಯಿ ಆಗುತ್ತೆ ಹೆಚ್ಚು ಕಮ್ಮಿ. 150. ಅದೇ 150ರಿಂದ.
150 ರೂಪಾಯಿ, 140 ರೂಪಾಯಿ ಇದೆ.
ಹಾಂ ಹಾಂ
140 ರೂಪಾಯಿ ಇಂಟು 3 kg ಆಗುತ್ತೆ.
ಹೌದು, 450 ರೂಪಾಯಿ ಆಗುತ್ತೆ 1 kg.
ಎಷ್ಟಾಯಿತು? ಹಾಂ, ಹೆಂಗೆ ಬೇರೆಯವರೆಲ್ಲ ಕೊಡೋಕ್ಕೆ ಸಾಧ್ಯ? ಈಗ 180 ರೂಪಾಯಿಗೆ ಎಣ್ಣೆ ಹೆಂಗೆ ಕೊಡೋಕ್ಕೆ ಸಾಧ್ಯ?
ಹೌದು ಹೌದು ಹೌದು
ಈಗ ನೀವೇ ಕಡಲೆಕಾಯಿ ಬೀಜ ತಂದ್ರೂ ಒಂದು 10 kg ತಂದರೆ ನಿಮಗೆ ಗೊತ್ತಾಗುತ್ತೆ, ಒಂದು 3 ಲೀಟ್ರ್ ಎಣ್ಣೆ ಬರ್ತದೆ.
ಹೌದು ಹೌದೌದು ಸರ್.
ಹಂಗಾಗ್ಬಿಟ್ಟು ನ್ಯಾಚುರಲ್ ಆಗಿರೋದ್ರಿಂದ ಜನ ಕೆಲವರು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಜನಕ್ಕೆ ಸ್ವಲ್ಪ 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 ಅವೇರ್ನೆಸ್ ಬರ್ತಾ ಇದೆ.
ಹ್ಞೂ ಹ್ಞೂ
ಯೂಸ್ ಮಾಡ್ತಾ ಇದ್ದಾರೆ.
ಯಾವ್ಯಾವ ಥರ ಎಣ್ಣೆ ಮಾಡ್ಕೊಡ್ತೀರಾ ಸರ್ ನೀವು?
ಈಗ ನಮ್ಮಲ್ಲಿ ಹರಳೆಣ್ಣೆ ಇದೆ.
ಹಾಂ ಹಾಂ
ಹರಳೆಣ್ಣೆ ನ್ಯಾಚುರಲ್ ಆಗಿ ಎಲ್ಲ ಕಡೆ ಡ್ರಮ್ಮಲ್ಲಿ ಮತ್ತು ಇದರಲ್ಲಿ ಬೇಯಿಸ್ತಾರೆ.
ಹ್ಞೂ ಹ್ಞೂ
ನಾವು ಹಳ್ಳಿಗಳ ಕಡೆ ಹೆಂಗೆ ಹಿತ್ತಾಳೆ ಹಂಡೆಲಿ ಹೆಂಗೆ ಬೇಯಿಸ್ಬೇಕಂದ್ರೆ ಅದಕ್ಕೆ ಒಂದು ಮಾಡ್ಕೊಂಡು ಆ ಥರ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಬನ್ನಿ ಸರ್ ನೋಡೋಣ ಹಿತ್ತಾಳೆ ಅಂಡೆಲಿ ಹೆಂಗೆ ಬೇಯಿಸ್ತೀರಾ ಅಂತ.
ನಾನು ಕಳಿಸ್ಕೊಡ್ತೀನಿ.
ಹಾಂ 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 ಹಾಂ
ಬೇಯಿಸ್ತಾ ಇರೋದು ಇದೇ ನಮ್ಮ ಹತ್ರ. ಯಾವ ಥರ ಬೇಯಿಸ್ತೀವಿ ಅಂದ್ಬಿಟ್ಟು ನೋಡಿ. ಇದು ಹಿತ್ತಾಳೆ ಹಂಡೆ.
ಹಾಂ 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 ಹಾಂ
ಹರಳೆಣ್ಣೆ ಬೇಯಿಸೋದಕ್ಕೆ ಅಂತಲೇ ಒಂದು ಮಾಡ್ಕೊಂಡಿದ್ವಿ ಇದು.
ಹಾಂ. ಈಗ ನೀರು ಕಾಯ್ಸೋಕೆ ಹೆಂಗೆ ಮಾಡ್ಕೋತಾರೆ ಹಳ್ಳಿ ಕಡೆ, ಸೇಮ್ ಅದೇ ಮೆಥಡಲ್ಲಿ ನೀವು
ಇದನ್ನೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ
ಇಲ್ಲಿ ಕೆಳಗಡೆಯಿಂದ ಬೆಂಕಿ ಹಾಕೋದು.
ಬೆಂಕಿ ನೀರು ಚೆನ್ನಾಗಿ ಮರಳಿಸ್ಬಿಟ್ಟು ಎಣ್ಣೆ ತೆಗೆದು ಎಣ್ಣೆ ಹಾಕಿ ಅದನ್ನು ಹದ ಬರೋವರೆಗೂ ಒಂದು ಬೇಯಿಸಿ ಆಮೇಲೆ ಫಿಲ್ಟ್ರ್ ಮಾಡಿ ಇಟ್ಟಿರ್ತೀವಿ.
ಹಾಂ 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 ಓಕೆ.
ಮತ್ತು ಹುಚ್ಚೆಳ್ಳೆಣ್ಣೆ ಮಿಷಿನ್, ನಾವು ಕೊಬ್ಬರಿನ ಕಟ್ ಮಾಡಿ ಉಂಡೆ ಕೊಬ್ಬರಿ ನಾವು ತರ್ತೀವಲ್ವಾ, ಅದು ಪೀಸ್ ಮಾಡೋದಕ್ಕೆ ಅಂದ್ಬಿಟ್ಟು ನಾವು ಇದನ್ನು ಯೂಸ್ ಮಾಡ್ತೀವಿ.
ಏನು ಸರ್? ಹಾಂ ಹಾಂ ಹಾಂ. ಓ, ಇಲ್ಲಿ ಹಾಕ್ತೀರಾ?
ಕೊಬ್ಬರಿ ಇಲ್ಲಿ ಹಾಕಿದ್ರೆ ಇಲ್ಲಿ ಕಟ್ಟಿಂಗ್ ಪೀಸ್ ಆಗಿ ಇಲ್ಲಿ ಬರುತ್ತೆ
ಓಕೆ.
ನೋಡಿ. ಈ ಮಿಷಿನು ಬರೀ ಹರಳೆಣ್ಣೆ ತೆಗಿಯೋದಕ್ಕೆ ಮಾತ್ರ ಯೂಸ್ ಮಾಡ್ತೀವಿ.
ಹಾಂ ಹಾಂ. ಅಂದರೆ ಒಂದು ಎಣ್ಣೆ ಇನ್ನೊಂದು ಎಣ್ಣೆಗೂ ಸ್ಮೆಲ್ಲು ಮಿಕ್ಸ್ ಆಗಬಾರ್ದು ಅಂತ.
ಹರಳೆಣ್ಣೆಗೂ ಬೇರೆ ನಾವು ಫುಡ್ ಆಯಿಲ್ಗೂ ಇದಾಗಬಾರ್ದು ಅಂದ್ಬಿಟ್ಟು ಹರಳೆಣ್ಣೆ ತೆಗಿಯೋದಕ್ಕೆ ಮಾತ್ರ ಯೂಸ್ ಮಾಡ್ತೀವಿ.
ಹೌದೌದು. ಉಪಯೋಗ. ಹಾಂ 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 ಹಾಂ
ಇದು ಬೇರೆದಕ್ಕೆ ಏನಕ್ಕೂ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ
ನೋಡಿ, ಇದು ಸನ್ ಪ್ಯೂರು, ಹುಚ್ಚೆಳ್ಳು, ಎಳ್ಳು ಈ ಥರ ತೆಗಿಯೋದಕ್ಕೆ ಇದನ್ನು ಮಾತ್ರ ಮಾಡ್ತೀವಿ.
ಹಾಂ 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 ಓಕೆ. ಹಾಂ ಹಾಂ
ಅದನ್ನ ನೋಡಿ, ಅದು ಉದ್ದು ಪ್ರೋಸೆಸ್ ಅಲ್ವಾ, ಅದನ್ನ ಕಡಲೆಕಾಯಿ ಬೀಜ ಮತ್ತು ಕೊಬ್ಬರಿ ಇದನ್ನು ತೆಗಿಯೋದಕ್ಕೆ ಇದು
ಹಾಂ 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 ಓಕೆ. ಕಡಲೆಕಾಯಿ ಬೀಜ ಮತ್ತು ಎಳ್ಳು, ಕೊಬ್ಬರಿ.
ಮತ್ತು ಕೊಬ್ಬರಿ,
ಓಕೆ. ಹಾಂ ಹಾಂ
ಎಳ್ಳು, ಹುಚ್ಚೆಳ್ಳು, ಸಾಸಿವೆ, ಸೂರ್ಯಕಾಂತಿ ಇದನ್ನೆಲ್ಲ ಇದರಲ್ಲಿ.
ಹಾಂ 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 ಹಾಂ
ಅದೆಲ್ಲ ಪೌಚ್ ಮಿಷಿನು, ಪ್ಯಾಕೆಟ್ಗಳು, ಪೌಚ್ ಪ್ಯಾಕೆಟ್.
ಹಾಂ ಹಾಂ ಪೌಚಿಂಗ್ ಮಾಡೋದು. ಹಾಂ ಹಾಂ
ಈಗ ಹೊಸದಾಗಿ ದೀಪದೆಣ್ಣೆ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ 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 ಹಾಂ.
ಹಂಗಾಗ್ಬಿಟ್ಟು ಇದನ್ನು ಪೌಚ್ ಇದು ಮಾಡೋದಕ್ಕೆ ಯೂಸ್ ಮಾಡ್ತೀವಿ.
ಈ ಪೌಚ್ ಇಲ್ಲಿ ಬಂದರೆ ಇಲ್ಲಿ ಎಣ್ಣೆ ಯಾವ ಕಡೆಯಿಂದ, ಅಲ್ಲಿ ಪೈಪಿಂದ ಏನಾದ್ರು ಬರುತ್ತಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇದು ಇಲ್ಲಿ ಬರುತ್ತೆ ಮೋಟ್ರಿಂದ ಆಯಿಲು.
ಹಾಂ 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 ಹಾಂ
ಇಲ್ಲೋದ್ರೆ ಇಲ್ಲಿ ಒಳಗಡೆ ಇದು ಲಾಕ್ ಇದೆ, ಇಲ್ಲಿ ಒಳಗಡೆ ಆಟೋಮೆಟಿಕ್ ಇದ್ರೊಳಗಡೆನೆ ಬಂದ್ಬಿಡುತ್ತೆ.
ಹಾಂ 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 ಓಕೆ. ಎಣ್ಣೆ ಎಲ್ಲ
ನಾವೇನು ಫಿಕ್ಸ್ ಮಾಡ್ತೀವಿ 1 ಲೀಟ್ರು ಹಾಫ್ ಲೀಟ್ರು ಒಳಗಡೆನೆ ಫಿಕ್ಸ್ ಆಗುತ್ತೆ.
ಹಾಂ ಹಾಂ ಹಾಂ
ಅದೇ ಆಟೋಮೆಟಿಕ್ಕಾಗಿ ಸೀಲ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಬೀಳ್ತದೆ.
ಹಾಂ ಹಾಂ
ಅದು ಒಂದು ನಿಮಿಷಕ್ಕೆ 30 ಪ್ಯಾಕೆಟು ನಾವು ಎಷ್ಟು ಮಾಡ್ಕೊತೀವೋ ಅದ್ರ ಮೇಲೆ ಬರುತ್ತೆ.
ಹ್ಞೂ ಹ್ಞೂ
ಸ್ಪೀಡು ನಾವು ಹೆಂಗೆ ತೊಗೊತೀವಿ, 30 ಪ್ಯಾಕೆಟ್ ಒಂದು ನಿಮಿಷಕ್ಕೆ ಆ ಥರ ಬರುತ್ತೆ.
ಹಾಂ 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 ಹಾಂ
ಆಯಿಲ್ ಫಿಲ್ಟರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ.
ಫಿಲ್ಟ್ರು.
ಹಾಂ, ಇದು ಇಲ್ಲ ಇಲ್ಲ, ಇದು ಆರ್ಗಾನಿಕ್ ಆಯಿಲ್ ನಾವು ಯಾವುದೂ ಇದಕ್ಕೆ ಹಾಕಲ್ಲ.
ಓಕೆ. ಅಂದರೆ ನೀವು ತೆಗ್ದಿರೋ ಎಣ್ಣೆ ಇದಕ್ಕೆ ಹಾಕಿರೋದು ಫಿಲ್ಟ್ರ?
ಇದನ್ನು ದೀಪದ ಎಣ್ಣೆಗೆ ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ.
ಆರ್ಗಾನಿಕ್ ಆಯಿಲೆಲ್ಲ ನಾವು ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡ್ತೀವಿ.
ಈಗ ದೀಪದ ಎಣ್ಣೆಗೆ ಯಾವ ಥರ ಯಾವ್ದು ಎಣ್ಣೆ ಉಪಯೋಗಿಸ್ತೀರಾ ಸರ್?
ಮೇಡಮ್, ನಾವು ಈಗ RB oil use ಮಾಡ್ತೀವಿ, ರೈಸ್ ಬ್ರೈನ್ ಆಯಿಲು, ಕೊಕೊನಟ್ ಆಯಿಲು, ಆಮೇಲೆ ಪಂಚತೈಲ ಅಂತ ಮಾಡ್ತೀವಿ.
ಹಾಂ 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 ಹಾಂ
ಪಂಚತೈಲ ಅಂದರೆ ಹೊಂಗೆ ಎಣ್ಣೆ, ಬೇವಿನ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಇಲ್ಲಾಂದರೆ ರೈಸ್ ಬ್ರೈನ್ ಆಯಿಲ್, ಐದು ಥರ ಯಾವ್ದಾದ್ರು ಒಂದು ಮಿಕ್ಸ್ ಮಾಡ್ತೀವಿ.
ಹ್ಞೂ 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 ಹಾಂ
ಅದು ಪಂಚತೈಲ ಅಂತ ಕೆಲವ್ರು ಕೊಡ್ತೀವಿ, ಕೆಲವೊಂದು ಟೈಮಲ್ಲಿ RB ಆಯಿಲನ್ನೇ ಕೊಡ್ತೀವಿ ದೀಪದ ಎಣ್ಣೆ.
ಹ್ಞೂ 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 ದೀಪದೆಣ್ಣೆ ರೇಟ್ ಎಷ್ಟು ಸರ್ 1 ಕೆಜಿಗೆ?
1 ಕೆಜಿಗೆ ಒಂದು ಬಾಟ್ಲು 145 ಕೊಡ್ತೀವಿ.
145.
ಪ್ಯೂರ್ ಯಾವುದು ಕೆಮಿಕಲ್ ಮಿಕ್ಸ್.
ಮತ್ತು ಇದು ಕೊಬ್ಬರಿ ಎಣ್ಣೆ?
ಕೊಬ್ಬರಿ ಎಣ್ಣೆ ಎಲ್ಲ 400 ರೂಪಾಯಿ ಕೊಡ್ತಾಯಿದ್ದೀವಿ.
400 ರೂಪಾಯಿ.
Pure organic food ಕಡಲೆಕಾಯಿ ಎಣ್ಣೆ ನಮ್ಮಲ್ಲಿ ಹೋಲ್ಸೇಲೆಲ್ಲ 380 ರೂಪಾಯಿ ಕೊಡ್ತಾಯಿದ್ದೀವಿ.
ಕಡಲೆಕಾಯಿ ಬೀಜದ ಎಣ್ಣೆ? ಹಾಂ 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 ಓಕೆ.
ಹೊರಗಡೆ ಅಂಗಡಿಯಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಈಗ ಹುಚ್ಚೆಳ್ಳೆಣ್ಣೆ 750 ರೂಪಾಯಿ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಗಸೆ ಬೀಜದ ಎಣ್ಣೆ 1100 ರೂಪಾಯಿ ಕೊಡ್ತೀವಿ. ಎಳ್ಳೆಣ್ಣೆ 380-400 ರೂಪಾಯಿ ಕೊಡ್ತೀವಿ. ಹರಳೆಣ್ಣೆ 350 ರೂಪಾಯಿ ಕೊಡ್ತೀವಿ. ಸೀಸನ್ ಇದ್ದಂಗೆ ಹರಳೆಣ್ಣೆ ಸೀಸನ್ ಟೈಮಲ್ಲಿ ಸ್ವಲ್ಪ ಕಮ್ಮಿ ಕೊಡ್ತೀವಿ, 300 ರೂಪಾಯಿಗೆಲ್ಲ ಕೊಡ್ತೀವಿ.
ಹ್ಞೂ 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 ಹಾಂ ಹಾಂ ಹಾಂ
ಈಗ ಹರಳು ಸಿಗ್ತಾ ಇಲ್ಲ, ಬೆಳೀತಾ ಇಲ್ಲ ರೈತರುಗಳು. ಹಂಗಾಗ್ಬಿಟ್ಟು ಹರಳೆ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ 350 ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ಹಾಂ,
ಸರ್, ಇವಾಗ ಈ ಗಾಣದ ಈಗ ಎಣ್ಣೆ ಏನು ಕೊಡ್ತಾ ಇದ್ದೀರಾ ನೀವು ಆರ್ಗ್ಯಾನಿಕ್ ಎಣ್ಣೆ, ಇದು ಮುಂದೆ ಬರೋ ದಿನಗಳಲ್ಲಿ ಏನಾದ್ರು ರೇಟ್ ಕಡಿಮೆ ಆಗೋ ಚಾನ್ಸಸ್ ಏನಾದ್ರು ಇದೆಯಾ? ಯಾಕಂದರೆ ಹೆಚ್ಚೆಚ್ಚು ಜನಗಳು ಇದ್ರ ಕಡೆನೇ ಒಲವು ತೋರಿಸ್ತಿದ್ದಾರೆ, ಯಾಕೆ ಆರೋಗ್ಯನೇ.
ಜಾಸ್ತಿ ಹಂಗಲ್ಲ ಮೇಡಮ್, ನಮಗೆ ಮಾರ್ಕೆಟಿಂಗಲ್ಲಿ ರೇಟು ನಾವು ರಾ ಮೆಟೀರಿಯಲ್ ಏನಿದೆ ಅದು ತುಂಬ ಕಮ್ಮಿಗೆ ಸಿಕ್ಕಿದ್ರೆ ನಾವು ತುಂಬ ಕಮ್ಮಿ ಕೊಡ್ತೀವಿ.
ಹಾಂ ಹಾಂ ಹೌದೌದು ಹೌದು
ಈಗ ಇದು ನೋಡಿ, ಕಡಲೆಕಾಯಿ ಬೆಳೆ ಮೊದಲು ತುಂಬ ಚೆನ್ನಾಗಿ ಬೆಳೀತಾಯಿದ್ರು, ಇವಾಗ ಯಾರೂ ಬೆಳೀತಾ ಇಲ್ಲ.
ಹೌದು
ಇವಾಗ 80 ರೂಪಾಯಿ 90 ರೂಪಾಯಿದು ಕಡಲೆಕಾಯಿ ಬೀಜ 145 ರೂಪಾಯಿ ಆಗಿದೆ.
ಹೌದು ಹೌದು
ಯಾವಾಗ ರೇಟ್ ಕಮ್ಮಿ ಆಗ್ತದೆ ಇದೂ ರೇಟ್ ಕಮ್ಮಿ.
ಹೌದು ಹೌದೌದು
ಈಗ ನೀವು ಒಂದು ತಿಂಗಳಿಗೆ ಒಂದು ಮಿನಿಮಮ್ ಒಂದು ನಿಮ್ಮ ಮನೇಲಿ 5 ಲೀಟ್ರ್ ಯೂಸ್ ಮಾಡ್ತೀರಲ್ವ ಬೇರೆ ಆಯಿಲು.
ಹೌದು, ಬೇಕು ಸರ್.
ಈಗ ಸನ್ ಪ್ಯೂರ್ ಇರ್ಬೋದು, ಇನ್ನೊಂದು ಇರ್ಬೋದು. ಈಗ ಇದು ಆರ್ಗಾನಿಕ್ ಆಯಿಲ್ ಯೂಸ್ ಮಾಡಿದ್ರೆ ನೀವು 2ರಿಂದ 2.5 ಲೀಟ್ರ್ ಸಾಕು.
ಹ್ಞೂ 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 ಹ್ಞೂ
ಯಾಕೆಂದರೆ ಇದು ತಿಕ್ಕ ಗಟ್ಟಿ ಇರುತ್ತೆ ಆಯಿಲ್, ಕೆಮಿಕಲ್ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಒಂದು ಒಗ್ಗರಣೆಗೆ ಒಂದು 5 ಸ್ಪೂನ್ ಹಾಕೋಬೋದು, ಇದು 2 ಸ್ಪೂನು 2.5 ಸ್ಪೂನ್ ಹಾಕಿದ್ರೆ ಸಾಕು, ಅಷ್ಟೇ ಸಾಕು.
ಹಾಂ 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 ಓಕೆ.
ಅದೇ ಸ್ಪ್ರೆಡ್ ಆಗುತ್ತೆ.
ಸ್ಪ್ರೆಡ್ ಆಗುತ್ತೆ. ಹೌದೌದು,
ಆಯಿಲ್ ಗಟ್ಟಿ ಇರೋದ್ರಿಂದ ಸ್ಪ್ರೆಡ್ ಆಗುತ್ತೆ.
ಸ್ಪ್ರೆಡ್. ಹಾಂ
ನೀವು ಅದು ಬೇರೆ ಆಯಿಲ್ ಹಾಕಿದ್ರೆ ಅದು ಕೆಮಿಕಲ್ ಇರುತ್ತೆ, ಪ್ಯಾರಾಫಿನ್ ಆಯಿಲ್.
ಹಾಂ ಹಾಂ ಹಾಂ
ಅದು 5 ಸ್ಪೂನ್ ಹಾಕಿದ್ರೆ ಅಷ್ಟೇ ಇರುತ್ತೆ, ಅದೇನೋ ಚೇಂಜ್ ಆಗುತ್ತೆ.
ಹಾಂ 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 ಓಕೆ.
ಹಾಗಾಗ್ಬಿಟ್ಟು ಹೆಲ್ತಿಯಾಗೂ ಇರುತ್ತೆ. ರೇಟ್ ನೀವು ಅದೇ 5 ಲೀಟ್ರ್ ಕೊಡೋ ಕಾಸು ಇದು 2-2.5 ಲೀಟ್ರ್ ಕೊಡ್ಬೋದು, ಅಲ್ಲಿಗೆ ಸೇಮ್ ಆಗುತ್ತೆ.
2 ಲೀಟ್ರಿಗೆ. ಹೌದೌದೌದು.
ಆದರೆ ಜನಕ್ಕೇನು ಅವೇರ್ನೆಸ್ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಆದರೆ ಹೌದೌದು, ತಗೋಬೇಕಾದ್ರೆ ಸ್ವಲ್ಪ ಜಾಸ್ತಿ ದುಡ್ಡು ಅಂತ ಅನಿಸುತ್ತೆ.
ಹ್ಞೂ ಹೌದು.
ಅಂದರೆ ವ್ಯವಸಾಯನ ಎಲ್ಲ ಬಿಟ್ಟಿರೋದ್ರಿಂದ ಇವೆಲ್ಲ ಬೆಲೆಗಳು ಗಗನಕ್ಕೇರಿದೆ.
ಈಗ ಮೇಡಮ್ ನೋಡಿ, ಆರೋಗ್ಯನೂ ಚೆನ್ನಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ, ಮತ್ತು ಒಳ್ಳೆ ಶುದ್ಧವಾದ ಎಣ್ಣೆನೂ ಯೂಸ್ ಮಾಡ್ಬೋದು.
ಹೌದು, ಎಣ್ಣೆ ಸಿಗುತ್ತೆ. ಹೌದು
ಆಮೇಲೆ ನಿಮ್ಮ ಕಣ್ಣೆದುರುಗಡೆನೇ ನೋಡ್ತಾ ಇದ್ದೀರಾ, ನಿಮ್ಮ ಕಣ್ಣೆದುರುಗಡೆನೇ ಹಾಕ್ಕೊಡ್ತಾ ಇದ್ದೀನಿ.
ಹೌದೌದು
ಹಂಗಾಗ್ಬಿಟ್ಟು ಒಳ್ಳೆ ಆರೋಗ್ಯ ಬೇಕಂತ ಅಂದರೆ ಶುದ್ಧವಾಗಿರೋ ಎಣ್ಣೆ ಯೂಸ್ ಮಾಡ್ಕೊಳ್ಳಿ.
ಹೌದೌದು ಸರ್.
ಆಮೇಲೆ
ಸರ್, ಇದೇನು ಮಿಷಿನು?
ಇದು madam bottle filling machine.
ಓ ಓಕೆ. ಹಾಂ ಹಾಂ
ಇದು ಆಟೋಮೆಟಿಕ್ಕಾಗಿ ಬಾಟ್ಲುಗಳು ಆಯಿಲು ಇಲ್ಲಿಂದ ಇಲ್ಲಿ ಬರುತ್ತೆ, ಇಲ್ಲಿ ಬಂದು ಇದಕ್ಕೆ ಆಟೋಮೆಟಿಕ್ ಆಯಿಲ್ ಬಾಟ್ಲು ಫಿಲ್ಲಿಂಗ್ ಆಗುತ್ತೆ.
ಹಾಂ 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 ಹಾಂ.
ಇಲ್ಲಿಂದ ಮೂವ್ ಆಗೋದು ಇದು cap sealing machine.
Cap sealing.
Cap seal ಆಗ್ತಾ ಇರ್ತದೆ ಆಟೋಮೆಟಿಕ್ಕಾಗಿ, ರೊಟೇಟ್ ಆಗಿ.
ಹಾಂ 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 ಹಾಂ.
ಇಲ್ಲಿ ಬಂದರೆ ಇಲ್ಲಿ ನಾವು ಬಾಕ್ಸ್ಗಳಿಗೆ ಬಾಕ್ಸ್ಗಳು ಮಾಡ್ಕೊಂಡು
ಬಾಕ್ಸಿಂಗ್ ಮಾಡ್ತೀರಿ. ಹಾಂ ಹಾಂ ಹಾಂ
ನೋಡಿ. ಇದನ್ನು ಹೊಸ್ದಾಗೆ ಆಯಿಲು ಶಾನ್ವಿ ಆಯಿಲ್ ಅಂದ್ಬಿಟ್ಟು ಲ್ಯಾಂಪ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಓಕೆ.
ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಹಾಂ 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 ಹಾಂ
ಯಾಕೆಂದರೆ ಈಗ ದೀಪಮ್ಮು ಮತ್ತು ಸೈಕಲ್ ಆ ಥರ ಏನು ಆಯಿಲ್ ಇದೆ, ಅದೇ ಇದರಲ್ಲಿ ನಾವು ಆಯಿಲ್ ಕೊಡ್ತಾ ಇದ್ದೀವಿ.
ಹ್ಞೂ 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 ಎಷ್ಟು ಹೇಳಿದ್ರಿ ಸರ್ ರೇಟ್ ಇದು?
ತುಂಬ ಚೆನ್ನಾಗಿದೆ.
145?
ಇದು ಆಯಿಲ್ ಪೌಚ್ದು 120, 125.
120, 125, ಓಕೆ.
ಬಾಟಲ್ದು 145 ಕೊಡ್ತೀವಿ.
ಹಾಂ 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 ಇದರಲ್ಲೂ ಯಾವುದೇ ಮಿಕ್ಸಿಂಗ್ ಏನಿರಲ್ಲ?
45 ಅಂದರೆ ಅಲ್ಲ, ಯಾವುದು ಮಿಕ್ಸಿಂಗ್ ಇರಲ್ಲ. ಆಮೇಲೆ ನಮ್ಮಲ್ಲಿ ಏನಂದರೆ, ಈಗ ಕೆಲವರು ನೋಡಿ, ಬೇರೆ ಆಯಿಲ್ಗಳು ಯೂಸ್ ಮಾಡಿ ನೋಡಿ, ಅದು 900 gram, 750 gram, 800 gram ಅಂತ ಇರುತ್ತೆ.
ಹಾಂ ಹಾಂ ಹಾಂ
ಅಂದರೆ ಆಯಿಲ್ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ.
ಹಾಂ ಹಾಂ ಕಡಿಮೆ ಇರುತ್ತೆ, ಹೌದು.
ಇದು ಪಕ್ಕಾ 1 ಲೀಟ್ರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ 9-10 ಗ್ರಾಮ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ವೆಯ್ಟ್ ಮಾಡಿದ್ರೆ 9-10 ಗ್ರಾಮ್ ಅಂದರೆ 1 ಲೀಟ್ರ್ ಪಕ್ಕ ಇರುತ್ತೆ. ಅವೆಲ್ಲ 750 gram, 800 ml, 750 ml ಈ ಥರ ಎಲ್ಲ ಕೊಡ್ತಾರೆ.
ಹೌದೌದು,
ಹಂಗಾಗ್ಬಿಟ್ಟು ರೇಟ್ ಕಮ್ಮಿ ಇರುತ್ತೆ. ಜನ ಏನಾಗ್ತದೆ ಅಂದರೆ, ರೇಟ್ ಕಮ್ಮಿ ಇದೆ, 1 ಲೀಟ್ರ್ ಅಂಗಡಿಯವ್ರು ಏನು ಮಾಡ್ತಾರೆ, 1 ಲೀಟ್ರ್ ಆಯಿಲ್ ಕೊಡಪ್ಪ ಅಂದರೆ ಎತ್ಕೊಡ್ತಾರೆ.
ಎತ್ಕೊಡ್ತಾರೆ, ಹೌದು.
ಅಲ್ಲಿ ಇದೆ.
ಹರಳೆಣ್ಣೆ.
ಹ್ಞೂ, ನ್ಯಾಚುರಲ್ ಆಗಿ ಬೇಯಿಸಿರೋದು.
ಹಾಂ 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 ಓಕೆ, 1 ಲೀಟರ್.
ಇದು 1 ಲೀಟ್ರ್ ಇದೆ. ಹ್ಞೂ, 1 ಲೀಟ್ರು, ಹಾಫ್ ಲೀಟ್ರು, 200 ml ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸರಿ, ಇದು ಸಾಸಿವೆ ಎಣ್ಣೆ.
ಹಾಂ ಹಾಂ ಅದು ಎಷ್ಟು ಸರ್?
ಸಾಸಿವೆ ಎಣ್ಣೆನೂ ತೆಗಿ. ಯಾವುದು ಮೇಡಮ್? ಇದು 400 ರುಪೀಸ್ ಲೀಟ್ರ್ ಕೊಡ್ತೀವಿ.
ಅರ್ಧ ಲೀಟರ್ ಸಾಸ್ Per litre.
ಹಾಂ,
ಹಾಂ ಹಾಂ
ಇದು ಎಳ್ಳೆಣ್ಣೆ, ಪ್ಯೂರ್ ಎಳ್ಳೆಣ್ಣೆ.
ಹಾಂ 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 ಹಾಂ
ಇದು 410 ರೂಪಾಯಿ ಕೊಡ್ತಾಯಿದ್ದೀವಿ.
ಹ್ಞೂ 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 ಸರ್, ನಿಮ್ಮಲ್ಲಿ ಇದು ಸಿಗುತ್ತಾ, ಹುಚ್ಚೆಳ್ಳೆಣ್ಣೆ ಅಂತೀವಲ್ಲ, ಅದು ಸಿಗುತ್ತಾ?
ಸಿಗುತ್ತೆ ಮೇಡಮ್, ಸಿಗುತ್ತೆ ಮೇಡಮ್. ಇದು ಅಗಸೆ ಬೀಜದ ಎಣ್ಣೆ,
ಹಾಂ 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 ಸರ್, ಅಗಸೆ ಬೀಜದ ಎಣ್ಣೆ ಎಲ್ಲ ಏನಕ್ಕೆ ಉಪಯೋಗಿಸೋದು?
ಇದು ಫ್ಲಾಕ್ಸ್ ಸೀಡ್ ಫುಡ್ಗೆ ಯೂಸ್ ಮಾಡ್ತಾರೆ, ತುಂಬ ಒಳ್ಳೆಯದು ಮೇಡಮ್.
ಫುಡ್ಗೆ ಉಪಯೋಗಿಸ್ಬೋದಾ? ಏನು ಕಾಸ್ಟ್ ಆಗುತ್ತೆ ಸರ್ ಅದು?
ಇದು 1000 ರೂಪಾಯಿ ಮೇಡಮ್, 1100 ರೂಪಾಯಿ ಕೊಡ್ತೀವಿ.
ಹ್ಞೂ, ಅದೇ ಸರ್.
ಹ್ಞೂ, ಅಗಸೆ ಬೀಜನ ತಂದು ಊರ್ಕೊಂತೀವಿ ಮೇಡಮ್.
ಹೌದೌದು, ನಾವೆಲ್ಲ ತಿಂತೀವಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು, ಈ ಡ್ರೈ ಫ್ರೂಟ್ಸ್ಗೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತೀವಿ.
ಹಾಂ ಹಾಂ,
ಬಟ್ ಈ ಎಣ್ಣೆ ಕಾಸ್ಟ್ಲಿ ಸರ್.
ಇದು ಹುಚ್ಚೆಳ್ಳೆಣ್ಣೆ ಇದು.
ಓಕೆ ಓಕೆ, ಹುಚ್ಚೆಳ್ಳೆಣ್ಣೆ 750 ಪರ್ ಲೀಟರ್.
ಹಾಂ, 750 ಕೊಡ್ತಾಯಿದ್ದೀವಿ ಪರ್ ಲೀಟ್ರ್. ಅಂದರೆ ನಮ್ಮಲ್ಲಿ ಪ್ಯೂರ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ.
ಹಾಂ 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 ಸರ್, ಈ ಮದ್ದೂರಲ್ಲೆಲ್ಲ ಕೊಡ್ತಾರಲ್ಲ ಸರ್ ಹುಚ್ಚೆಳ್ಳೆಣ್ಣೆ, ಅದು ಫೇಮಸ್ ಅಂತೇಳಿ ಅಲ್ಲೋಗಿ ತೊಗೊಬರ್ತಾರೆ ಹುಚ್ಚೆಳ್ಳೆಣ್ಣೆ.
ಹಾಂ
ಈಗ ಬಾಣಂತಿರ್ಗೆಲ್ಲ.
ಮೇಡಮ್, ಮದ್ದೂರಲ್ಲಿ ತಂದಿದ್ದು ಯೂಸ್ ಮಾಡಿ, ಯಾರೋ ಬಾಣ್ತಿಯವರು ಅವ್ರು ಯೂಸ್ ಮಾಡೋಕ್ಕಾಗಿಲ್ಲ, ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಒಂದು 200 ml ತೊಗೊಂಡೋಗಿದ್ರು.
ಹಾಂ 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 ಹಾಂ
ಯೂಸ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಆಮೇಲೆ 2 ಲೀಟ್ರ್ ತೊಗೊಂಡೋದ್ರು.
ಹೌದಾ? ಹಾಂ
ಇದು ನೋಡಿ, ಇದು ಕೊಬ್ಬರಿ ಎಣ್ಣೆ. ಇದು
ಹಾಂ ಹಾಂ ಹಾಂ
ಇದು ಈ ಥರ ಇರುತ್ತೆ ನಿಮಗೆ
ಓಕೆ. ಹಾಂ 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 ಹಾಂ
ಇದು ಕಡಲೆಕಾಯಿ.
ಓಕೆ. ಸುಮಾರು ಒಂದು 7-8 ಥರ ಆಯಿಲ್ ಇದೆ ಅಲ್ವಾ ಸರ್ ನಿಮ್ಮಲ್ಲಿ?
ಹಾಂ ಮೇಡಮ್, ಇನ್ನೊಂದಿದೆ.
ಹಾಂ ಹಾಂ
ಸನ್ಫ್ಲವರ್ ಇಲ್ಲ, ಈಗ ರೆಡಿ ಇದೆ, ಅದು ಪ್ಯಾಕ್ ಮಾಡಿಲ್ಲ ಸನ್ಫ್ಲವರು.
ಹಾಂ ಹಾಂ ಸರ್, ನಿಮ್ಗೆ ಆರ್ಡ್ರ್ ಕೊಟ್ಟ ಮೇಲೆ ಮಾಡಿಕೊಡ್ತೀರಾ ಅಥವಾ ಮೊದಲೇ ರೆಡಿ ಮಾಡಿ ಇಟ್ಟಿಟ್ಕೊಂಡಿರ್ತೀರಾ?
ಕುಸುಬೆ ಎಣ್ಣೆ ಹಾಂ, ಮೊದಲೇ ರೆಡಿ ಮಾಡಿ ಇಟ್ಕೊಂಡು ಕಳಿಸ್ಕೊಡ್ತಾ ಇರ್ತೀವಲ್ಲ ಮೇಡಮ್, ಬೇರೆ ಕಡೆ ಆರ್ಡ್ರ್ಗಳು, ಮಾಲ್ಗಳು, ಅಪಾರ್ಟ್ಮೆಂಟ್ಗಳಿಗೆಲ್ಲ ಕಳಿಸ್ತಾ ಇರ್ತೀವಿ, ರೆಡಿ ಇರುತ್ತೆ ಅಲ್ಲಿ.
ಅಂದರೆ ಬೇರೆ ಕಡೆ ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತೀರಾ? ಹಾಂ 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 ಹ್ಞೂ ಹ್ಞೂ ಸರ್, ಇವಾಗ 1.5 ವರ್ಷದಿಂದ ನೀವು ಶುರು ಮಾಡಿದ್ದಲ್ವಾ? ಅವಾಗ ಜಾಸ್ತಿ ಡಿಮ್ಯಾಂಡ್ ಇತ್ತು ಅನ್ನಿಸ್ತಿದ್ಯಾ, ಅಥವಾ ಈಗ ದಿನಗಳು ಕಳೀತಾ ಕಳೀತಾ ಜನಗಳು ಜಾಸ್ತಿ ಬೇಡಿಕೆ ಜಾಸ್ತಿ ಆಗ್ತಿದೆ,
ಈಗ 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 ತುಂಬ ತುಂಬ ಹಳ್ಳಿಗಳ ಕಡೆ ಎಲ್ಲ ಈಗ ತುಂಬ ಅವೇರ್ನೆಸ್ ಬರ್ತಾ ಇದೆ.
ಸ್ಪ್ರೆಡ್ ಆಗ್ತಿದೆ?
ಈಗ ಅವರವರೇ ಕೊಬ್ಬರಿ ತರ್ತಾರೆ, ಅವರೇ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ ತುಂಬ ಹಳ್ಳಿಗಳ ಕಡೆ.
ಹ್ಞೂ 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 ಹಾಂ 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 ಹೌದೌದು, ಗೊತ್ತಾಗ್ತಿದೆ.
ಅದು ಜನಕ್ಕೆ ಗೊತ್ತಾಗ್ತಾ ಇದೆ. ಆಮೇಲೆ ಹರಳೆಣ್ಣೆ ಎಲ್ಲ ನಾವು ನ್ಯಾಚುರಲ್ ಆಗಿ ಮಾಡೋದ್ರಿಂದ ಕೆಲವರು ಹಳ್ಳಿಗಳ ಕಡೆಯವರು ಹರಳು ತಂದು ಕೊಟ್ಬಿಟ್ಟು ಎಣ್ಣೆನೂ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ
ಆ ಥರನೂ ನಾವು ಕಾನ್ಸಂಟ್ರೇಟ್ ಮಾಡ್ಕೊಂಡಿದ್ದೀವಿ.
ಹಾಂ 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 Okay sir.
ಈಗ ಹರಳು ತಂದು ಕೊಟ್ಟರೆ ಎಣ್ಣೆ ವೆಯ್ಟ್ ಮಾಡಿ ಕೊಡ್ತೀವಿ, ಅದನ್ನು ಮಾಡ್ತಾಯಿದ್ದೀವಿ.
ಹಾಂ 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 Okay sir, thank you. ನಿಮ್ಮ business ಇನ್ನೂ ಚೆನ್ನಾಗಾಗಲಿ sir.
Okay madam, okay, thank you madam.
Thank you, thank you sir. ಕೇಳಿದ್ರಲ್ಲ, ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ ಈ ಥರ ಆರ್ಗ್ಯಾನಿಕ್ಕಾಗಿ ಏನಾದ್ರು ಮಾಡಬೇಕು ಅಂದರೆ ನನಗೂ ಕೂಡ ತುಂಬ ಖುಷಿ. ಈ ಥರ ಆರ್ಗ್ಯಾನಿಕ್ಕಾಗಿ ಬೆಳೆಯುವಂತಹ ಬೆಳೆಗಳಾಗಿರ್ಬೋದು ಅಥವಾ ಈ ಥರ ಜನಗಳಿಗೆ ಆರೋಗ್ಯದ ದೃಷ್ಟಿಯಿಂದ ಮಾಡುವಂತಹ ಇದೊಂಥರ ಸೇವೆ ಅಂತಲೇ ಹೇಳ್ಬೋದು. ಅವ್ರು ದುಡ್ಡು ತೊಗೋಬೋದು ಮಾಡೋದಕ್ಕೆ, ಬಟ್ ಇದೊಂಥರ ಸೇವೆ. ಒಂದು ಒಳ್ಳೆ ಫುಡ್ನ ಈಗಿನ ಕಾಲದಲ್ಲಿ ಕೊಡೋದು ಅಂದರೆ ಅದೊಂಥರ ಸೇವೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿಯಾಯಿತು. ನೋಡಿ, ನಮ್ಮ ಎಣ್ಣೆ ಇಷ್ಟು ಬಂದಿದೆ. 5 ಲೀಟ್ರು ಕ್ಯಾನಲ್ಲಿ ತುಂಬಿ ಇನ್ನೂ 2 ಬಾಟಲ್ ತುಂಬಿತು. ಬಟ್ ಅದು ಎಲ್ಲ ಡಸ್ಟ್ ಅಂದರೆ ಅದರಲ್ಲಿ ಫಿಲ್ಟ್ರ್ ಆಗಿದ ನಂತರ ನಮಗೆ ಒಂದು 5 kg 6 kg ಅಷ್ಟು ಎಣ್ಣೆ ಸಿಗುತ್ತೆ. ಇವಾಗ ಇದನ್ನೆಲ್ಲ ಒಂದು ಬಾಟಲ್ಗೆ ತುಂಬಿಸ್ಕೊತಾ ಇದ್ದೀವಿ. ನಾವು ಇಲ್ಲಿಂದನೇ ಒಂದು 5 kgದು ಕ್ಯಾನ್ ತೊಗೊಂಡೋಗಿದ್ವಿ, ಅದಕ್ಕೆ ತುಂಬಿಸ್ಕೊಂಡು ನಾವಿವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡಿ, ಈ ರೀತಿ ಎಣ್ಣೆ ತುಂಬಿಸ್ಕೊಂಡ್ವಿ. ನಂತರ ನೋಡಿ, ಇದೆಲ್ಲ ಪ್ಯಾಕಿಂಗ್ ಮಾಡುವಂತಹ ಮಿಷಿನರೀಸ್ಗಳು. ಈ ಥರ ಎಣ್ಣೆ ಎಲ್ಲ ನೋಡಿ ಎಷ್ಟು ಸ್ಟಾಕ್ ಇಟ್ಕೊಂಡಿದ್ದಾರೆ. ಮತ್ತು ಇದರಿಂದ ನಾವು ಎಣ್ಣೆ ಕಾಳುಗಳನ್ನೇ ತೊಗೊಂಡೋಗ್ತೀವಿ, ಕಡಲೆಕಾಯಿ ಬೀಜ, ಕೊಬ್ಬರಿ, ಈ ಥರದ್ದು ಏನೇ ತೊಗೊಂಡೋದ್ರು ಅದರಲ್ಲಿ ಹಿಂಡಿ ಬರುತ್ತಲ್ವ, ಅದನ್ನು ಹಸುಗಳಿಗೂ ಕೂಡ ಅದನ್ನು ಸೇಲ್ ಮಾಡ್ತಾರೆ. ಅದು ಇಲ್ಲಿದೆ ನೋಡಿ, ಇದನ್ನು ಹಸುಗಳಿಗೆ ಸೇಲ್ ಮಾಡೋದಕ್ಕೆ ಅಂತೇಳಿ ಇಟ್ಕೊಂಡಿದ್ದಾರೆ. ನೋಡಿ, ಇವಾಗ ನಾನಿಲ್ಲಿ ಎಣ್ಣೆ ಮಾಡಿಸ್ಕೊಂಡು ಬಂದಿದ್ದ ನಂತರ ಒಂದು ವಾರ ನಾನು ಈ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೆ. ಕ್ಯಾನಿಂದ ತೆಗೆದು ಈ ಬಾಕ್ಸಲ್ಲಿ ಹಾಕಿ ಒಂದು ವಾರ ಇಟ್ಟಿದ್ದೆ. ಒಂದು ವಾರದ ನಂತರ ನೀಟಾಗಿ ಫಿಲ್ಟ್ರ್ ಆಗಿದೆ. ಬಟ್ ನೋಡಿದ್ರೆ ಅದು ಇನ್ನೂ ಫಿಲ್ಟ್ರ್ ಆಗಿಲ್ಲ, ಕಲರ್ ಇನ್ನೂ ಹಾಗೇ ಇದೆ ಅನಿಸುತ್ತೆ. ಬಟ್ ನಾನು ನಿಮ್ಗೆ ತೋರಿಸ್ತೀನಿ ಅದು ಎಷ್ಟು ತಿಳಿಯಾಗಿದೆ, ಎಳ್ನೀರು ಥರ ಆಗಿರುತ್ತೆ ಅದು ಎಣ್ಣೆ, ತುಂಬ ಚೆನ್ನಾಗಾಗಿರುತ್ತೆ. ಇವಾಗ ಅದನ್ನು ಒಂದು ಫಿಲ್ಟ್ರು ಸಹ, ಫಿಲ್ಟ್ರಿಗೆ ಒಂದು ಫಿಲ್ಟ್ರ್ ಮೇಲೆ ಒಂದು ವೈಟ್ ಕಲರ್ ಬಟ್ಟೆ ಹಾಕಿ ಇವಾಗ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಫಿಲ್ಟ್ರ್ ಆಗಿದೆ ಅಂತೇಳಿ. ಆ ಡಸ್ಟೆಲ್ಲ ಹೋಗಿ ಕೆಳಗಡೆ ಕೂತ್ಕೊಂಡಿರುತ್ತೆ, ಆ ಕೊಬ್ಬರಿದೆಲ್ಲ ಏನಿರುತ್ತೆ ಇನ್ನು ಇದು ಕೆಳಗಡೆ ಹೋಗಿ ಕೂತ್ಕೊಂಡಿರುತ್ತೆ. ಇವಾಗ ನಾನು ಇದೊಂದು ಫಿಲ್ಟ್ರಿಗೆ ಒಂದು ಬಟ್ಟೆ ಹಾಕಿ, ವೈಟ್ ಕಲರ್ ಬಟ್ಟೆ ಹಾಕಿ ಇವಾಗ ಎಲ್ಲನೂ ಶೋಧಿಸಿ ಇದನ್ನು ಒಂದು ಬಾಟಲಲ್ಲಿ ತುಂಬಿಸಿ ಇಟ್ಕೊತಾ ಇದ್ದೀನಿ. ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. ಪ್ರತಿದಿನ ನಾವು ಊಟಕ್ಕೆ ನಾವು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊಂಡು ಊಟ ಮಾಡೋದ್ರಿಂದ ಕ್ಯಾನ್ಸರ್ನ ತಡೆಗಟ್ಬೋದು ಅಂತಲೇ ಹೇಳ್ತೀವಿ. ಬಟ್ ನಮ್ಮ ಈ ಕಡೆ ನಮ್ಮ ದಕ್ಷಿಣ ಕನ್ನಡ ಏನಿದೆ ಅದಕ್ಕೆ ಅವರೆಲ್ಲ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಂದರೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಅಷ್ಟೊಂದು ಇಷ್ಟ ಅವ್ರಿಗಿಷ್ಟ ಆಗೋದಿಲ್ಲ ಕೊಬ್ಬರಿ ಎಣ್ಣೆ ಅಂದರೆ. ನಮ್ಮ ಕಡೆ ಎಲ್ಲ ಈ ಮಂಡ್ಯ, ಮೈಸೂರು, ಬೆಂಗಳೂರು ಈ ಸೈಡೆಲ್ಲ ಕೊಬ್ಬರಿ ಎಣ್ಣೆನ ಅಷ್ಟೊಂದು ಇಷ್ಟಪಡೋದಿಲ್ಲ. ಬಟ್ ಈ ಎಣ್ಣೆ ಅಂತೂ ನಾನು ಉಪಯೋಗಿಸಿದ್ದೀನಿ ಪರ್ಸ್ನಲಾಗಿ. ನಮಗೂ ಅನ್ನಿಸ್ತಾಯಿತ್ತು ಕೊಬ್ಬರಿ ಎಣ್ಣೆನ ಹೇಗೆ ತಿನ್ನೋದಪ್ಪ ಅಂತ.
ಬಟ್ ಅಡುಗೆ ಉಪಯೋಗಿಸಿದಾಗ ನಾವು ಅಲ್ಲಿ ಉಪಯೋಗಿಸಿದ್ದೀವಿ ಅಂತ ಯಾವುದೇ ಥರ ಸ್ಮೆಲ್ ಆಗಲಿ ಟೇಸ್ಟ್ ಆಗಲಿ ಏನೂ ಗೊತ್ತಾಗೋದಿಲ್ಲ. ನಾರ್ಮಲ್ ಎಣ್ಣೆ ನಾವು ಹೇಗೆ ಉಪಯೋಗಿಸಿದ್ದೀವಿ ಅದೇ ಥರ ಅನಿಸುತ್ತೆ. ಅದನ್ನು ನಾವು ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಸ್ಮೆಲ್ ಬರುತ್ತೆ, ಬಟ್ ಅದು ಕುಕ್ ಆಗಿದ ನಂತರ ಅಡುಗೆಯಲ್ಲಿ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಮ್ಮ ಕಣ್ಮುಂದೆನೇ ಮಾಡಿಕೊಟ್ಟಿರುವಂಥ ಎಣ್ಣೆ. ಹೊರಗಡೆಯಿಂದ ತೊಗೊಂಬರ್ತೀವಿ, ಅದು ಏನೇನೆಲ್ಲ ಮಿಕ್ಸ್ ಆಗಿರುತ್ತೆ ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಅದರಲ್ಲೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಅದನ್ನು ತೊಗೊಬಂದು ತಿಂದು ತುಂಬ ಸೈಡ್ ಎಫೆಕ್ಟ್ಸ್ಗಳನ್ನ ನಾವು ಎಣ್ಣೆಯಿಂದನೇ ಅನುಭವಿಸ್ತಾ ಇದ್ದೀವಿ. ತುಂಬ ಕಾಯಿಲೆಗಳು, ಮೂಳೆಗೆ ಸಂಬಂಧಪಟ್ಟಿದ್ದಂತಾಗಿರ್ಬೋದು, ಮತ್ತು ರಕ್ತಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳು, ಒಬ್ಯಾಸಿಟಿ, ಕೊಲೆಸ್ಟ್ರಾಲ್, ಈ ಥರ ಎಷ್ಟೋ ಸಮಸ್ಯೆಗಳನ್ನ ನಾವು ಎಣ್ಣೆಯಿಂದನೇ ಅನುಭವಿಸ್ತಾ ಇದ್ದೀವಿ. ಎಣ್ಣೆಯಿಂದನೇ ಅಂತಲ್ಲ, ಪ್ರತಿಯೊಂದು ಪದಾರ್ಥಗಳು ಕೂಡ ಇವಾಗ ಕಲಬೆರಕೆ ಆಗಿದೆ. ನಾವು ಒಂದೊಂದು ಸಲ ನನಗೆ ಅನಿಸುತ್ತೆ, ಅಯ್ಯೋ ಎಣ್ಣೆ ಒಂದು ಆರ್ಗ್ಯಾನಿಕಾಗಿ ತಿಂದ್ಬಿಟ್ರೆ ಆಗೋಯ್ತಾ, ಪ್ರತಿಯೊಂದರಲ್ಲೂ ಕಲಬೆರಕೆ ಇದೆ ಇವಾಗ. ಏನು ತಿಂದ್ರೂ ಇವಾಗ ಈಗಿನ ಕಾಲದಲ್ಲಿ ನಾವು ಸರ್ವೈವ್ ಆಗೋದಕ್ಕಾಗೋಲ್ಲ ಅಂತ ಅನಿಸುತ್ತೆ. ಬಟ್ ಒಂದೊಂದು ಸಲ ಅನಿಸುತ್ತೆ, ನಾವೇ ಈಗ ಈ ಥರ ಅಂದ್ಕೊಂಡ್ರೆ ಎಲ್ಲರೂ ಒಂದಲ್ಲ ಒಂದೊಂದನ್ನೇ ಒಂದೊಂದನ್ನೇ ನಾವು ಚೇಂಜ್ ಮಾಡ್ತಾ ಬರಬೇಕು ಅನ್ನೋದು ಒಂದೊಂದು ಸಲ ಅನಿಸುತ್ತೆ. ಈ ರೀತಿ ನೋಡಿ, ಮನೆಯಲ್ಲಿ ಕೊಬ್ಬರಿ ಇರುವಂಥವ್ರು ಅಥವಾ ಕಡಲೆಕಾಯಿ ಬೀಜನ ತೊಗೊಂಡೋಗಿ ನಾವೇ ಎಣ್ಣೆ ಮಾಡಿಸ್ಕೊಬರೋದ್ರಿಂದ ವರ್ತ್ ಅನಿಸುತ್ತೆ. ಅಲ್ಲೇ ತೊಗೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಎಣ್ಣೆ. ಒಂಚೂರು ಕೂಡ ಸ್ಮೆಲ್ ಬರದೆ ಅಡುಗೆನ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ಕೊಬೋದು. ಇದು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ ಇವತ್ತಿನ ವ್ಲಾಗ್. ನಿಮಗೂ ಯಾರು ಅಕ್ಕಪಕ್ಕ ರಾಮನಗರ ಅಕ್ಕಪಕ್ಕ ಇರೋರು ಕೂಡ ಹೋಗಿ ಈ ಹುಣಸ್ನಹಳ್ಳಿಲಿ ನೀವು ಮಾಡಿಸ್ಕೊಂಡು ಬರ್ಬೋದು ಎಣ್ಣೆನ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಮಗೆ ಏನೇನು ಕೆಲವೊಂದು ಇನ್ಫಾರ್ಮೇಷನ್ ಬೇಕಿದ್ದರೂ ಕೂಡ ನಮಗಲ್ಲಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್, ಇವತ್ತಿನ ಇನ್ಫಾರ್ಮೇಟಿವ್ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತು ನಾನು ಹೋಗಿ ಬರಲಾ? ಬಾಯ್.